ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇರ್ತಕ್ಕಂತಹ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಇಪ್ಪತ್ತೊಂದನೇ ಕಂತಿನ ಹಣ ಇಂದು ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದ್ದು, ಹಾಗಾದ್ರೆ ಈ ಒಂದು ಹದಿನೈದು ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಳೇಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಹದಿನೈದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ಸು ಹೆಚ್ಚಾಗಿದೆ. ಹಾಗಾಗಿ ವಿಡಿಯೋವನ್ನು ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಬಹಳ ಮುಖ್ಯವಾದೊಂದು ಮಾಹಿತಿಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ರಂಥದ್ದು. ಅದರೆಲ್ಲದರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಎರಡು ಸಾವಿರ ಇದೀಗ ನಿಮ್ಮ ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ನೀವು ಬಹಳಷ್ಟು ಜನ ಕೇಳ್ತಾ ಇರ್ಬೋದು, ಹಣನೇ ಜಮಾ ಆಗ್ತಾ ಇಲ್ಲ, ಎಲ್ಲಿಂದ ಜಮಾ ಆಗತ್ತೆ ಅಂತ ಕೇಳ್ತಾ ಇದ್ದೀರಿ. ಹೌದು, ಈಗಾಗಲೇ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು, ಟ್ರಯಲ್ ಮಾಡಲಾಗಿದೆ ಅಂತ ಹೇಳ್ಬೋದು. ಹೌದು, ಬಹಳಷ್ಟು ಜನರಿಗೆ ಅಂದ್ರೆ ಈಗ ಜಿಲ್ಲಾ ವೈಸು ಆ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಅನ್ಕೊಂಡಿರ್ತೀರಿ, ಅದು ಟ್ರಯಲ್ ಮಾಡಲಾಗಿರತ್ತೆ. ಹೌದು, ಈಗ ನೋಡಿ, ಅದು ಹಣ ಜಮಾ ಆಗಿದೆಯಾ, ಸರಿಯಾಗಿ ಜಮಾ ಆಗತ್ತಾ ಇಲ್ವಾ ಅಂತಕ್ಕಂಥದ್ದನ್ನ ಸರಿಯಾಗಿ ಚೆಕ್ ಮಾಡ್ಲಿಕ್ಕೆ ಟ್ರಯಲ್ ಮಾಡಲಾಗ್ತದೆ. ಆ ಒಂದು ಹಣವನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿ ನೋಡ್ತಾರೆ, ಏನಾದ್ರೂ ತಾಂತ್ರಿಕ ದೋಷ ಆಗತ್ತಾ ಅಥವಾ ಇಲ್ವಾ ಅಂತಕ್ಕಂಥದ್ದನ್ನ ಚೆಕ್ ಮಾಡ್ತಾರೆ. ಅಲ್ಲಿ ಏನಾದ್ರೂ ತಾಂತ್ರಿಕ ದೋಷ ಕಂಡು ಬರ್ ಬಂದಿದ್ದೆ ಆದ್ರೆ ಅದನ್ನ ಸರಿಪಡಿಸ್ಲಿಕ್ಕೆ ಈ ಗವರ್ನರ್ಸ್ ಅಂತ ಇರ್ತಾರೆ, ಅವರು ಅದನ್ನ ಸರಿಪಡಿಸ್ತಿರ್ತಾರೆ. ಅದನ್ನ ಸರಿಪಡಿಸ್ಲಿಕ್ಕೆ ಸುಮಾರು ಒಂದು ವಾರನಾದ್ರೂ ಟೈಮ್ ಬೇಕಾಗತ್ತೆ. ಈಗ ಸದ್ಯಕ್ಕೆ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನೀವು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ. ಹಾಗಾದ್ರೆ ಹದಿನೈದು ಜಿಲ್ಲೆಗಳನ್ನ ತಿಳಿಸ್ಕೊಡಿ ಅಂತ ನೀವು ಕೇಳ್ಬೋದು. ಸದ್ಯಕ್ಕೆ ಹದಿನೈದು ಜಿಲ್ಲೆಗಳನ್ನ ಮುಂದೆ ನೋಡ್ತಾ ಹೋಗೋಣ. ಈಗ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಹಣ ಕ್ರೆಡಿಟ್ ಆಗ್ತಾ ಇದೆ, ಆದ್ರೆ ಅಕೌಂಟ್ಗಳನ್ನ ಚೆಕ್ ಮಾಡಿದ ಮೇಲೆ ಅಮೌಂಟೇ ದುಡ್ಡು ಆ ದುಡ್ಡು ಹಣದ ಅಕೌಂಟ್ನಲ್ಲಿ ಇರೋದಿಲ್ಲ. ಆವಾಗ ನೀವು ಕನ್ಫ್ಯೂಸ್ ಆಗ್ಬಿಡ್ತೀರಿ, ಗೃಹಲಕ್ಷ್ಮಿ ಹಣ ಜಮಾ ಆಗಿದೆಯಾ ಅಥವಾ ಇಲ್ವಾ ಅಂತಕ್ಕಂಥದ್ದು ಡೌಟ್ಸ್ ಉಂಟಾಗತ್ತೆ ನಿಮಗೆ. ಇಲ್ಲಿ ಒಂದು ಕ್ಲೇರಿಫಿಕೇಶನ್ ಅನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಮೊದಲು ಒಂದು ಸಾರಿ ಇದೇ ರೀತಿ ನಡೆದಿತ್ತು ಘಟನೆ. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಹಣ ಜಮಾ ಮಾಡ್ತಾ ಇದ್ರು, ತದನಂತರ ಬ್ಯಾಂಕ್ನವರು ಆ ಒಂದು ಅಮೌಂಟ್ ಅನ್ನ ಕಟ್ ಮಾಡ್ಕೊಳ್ತಾ ಇದ್ರು. ಒಂದು ಕ್ಷಣನೇ ಈ ರೀತಿ ಈಗ ಸದ್ಯಕ್ಕೆ ಜಮಾ ಆದ್ರೆ ಈ ಕ್ಷಣನೇ ಕಟ್ ಆಗ್ತಾ ಇದ್ವು. ಅವಾಗ ನಿಮಗೆ ಗೃಹಲಕ್ಷ್ಮಿ ಹಣ ಜಮಾ ಆಗಿರೋದು ಬಿಡೋದು ಡೌಟ್ ಬರ್ತಾ ಇತ್ತು. ಆಗ ಸಿ ಎಂ ಅವರು ಏನ್ ಹೇಳಿದ್ರು, ಆ ಯಾವ್ಯಾವ ಬ್ಯಾಂಕ್ಗಳು ಲೋನ್ಗಳನ್ನ ಕೊಡ್ತಾವೆ ಆ ಎಲ್ಲ ಬ್ಯಾಂಕ್ಗಳಿಗೆ ಗೃಹಲಕ್ಷ್ಮಿ ಹಣ ಜಮಾ ಆಗಿದ್ದ ಮೇಲೆ ಕಳೆದ ಎರಡು ದಿನ ಅಂದ್ರೆ ಎರಡು ದಿನದ ನಂತರ ನಿಮ್ಮ ಕ ನೀವು ಅಕೌಂಟ್ಗಳಿಂದ ಹಣವನ್ನ ಕಟ್ ಮಾಡ್ಕೊಳ್ಳಿ, ಅಲ್ಲಿವರೆಗೂ ಕೂಡ ಹಣವನ್ನ ಕಟ್ ಮಾಡ್ಕೊಳ್ಬೇಡಿ ಅಂತಕ್ಕಂತಹ ವಾರ್ನಿಂಗ್ ಅನ್ನ ಮಾಡಿದ್ರು. ಒಂದು ಮಾಹಿತಿಯನ್ನ ಎಲ್ರಿಗೂ ತಿಳಿಸಿದ್ರು. ಯಾಕಪ್ಪ ಅಂದ್ರೆ ಬಹಳಷ್ಟು ಫಲಾನುಭವಿಗಳು ಇ ಎಂ ಐ ಮುಖಾಂತರ ವಸ್ತುಗಳನ್ನ ಖರೀದಿ ಮಾಡಿರ್ತೀರಿ. ಈಗ ಫ್ರಿಜ್ ಆಗಿರ್ಲಿ, ಟಿವಿ ಆಗಿರ್ಲಿ, ಮೊಬೈಲ್ ಆಗಿರ್ಲಿ, ಟ್ರೆಜರಿಗಳಾಗಿರ್ಲಿ, ಸೋಫಾ ಆಗಿರ್ಲಿ, ಆ ಒಂದು ಬೆಡ್ಗಳಾಗಿರ್ಲಿ, ಈ ರೀತಿ ಖರೀದಿ ಮಾಡಿರ್ತೀರಿ.
ಅದನ್ನು ಇ ಎಮ್ ಐ ಮುಖಾಂತರ ಮಂತ್ಲಿ ಕಟ್ತಾ ಹೋಗಿರ್ತಾರೆ. ಯಾಕಂದರೆ ಒಮ್ಮೆಲೆ ಕೊಟ್ಟು ಖರೀದಿ ಮಾಡುವಂತಹ ಶಕ್ತಿ ನಿಮ್ಮಲ್ಲಿರೋದಿಲ್ಲ. ಹಾಗಾಗಿ ಆ ಒಂದು ಹಣವನ್ನು ತಿಂಗಳ ವೈಸು ಮಂತ್ ಮಂತ್ಲಿ ಕಂತು ವೈಸು ನೀವು ಕಟ್ತಾ ಹೋಗ್ತಾ ಇರ್ತೀರಿ, ತಿಂಗಳ ಇಂತಿಷ್ಟು ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಈಗ ಕೂಡ ಹಣ ಗೃಹಲಕ್ಷ್ಮಿ ಹಣ ಜಮಾ ಆಗಿರುತ್ತೆ, ದಿಢೀರನೆ ನಿಮ್ಮ ಅಕೌಂಟ್ನಿಂದ ಹಣ ಕಟ್ಟಾಗಿರುತ್ತೆ. ಅದು ನಿಮಗೆ ಈ ಗೃಹಲಕ್ಷ್ಮಿ ಹಣ ಜಮಾ ಆಗಿದೆಯಾ ಇಲ್ವಾ ಅಂತಕ್ಕಂಥದ್ದು ಡೌಟ್ ಉಂಟಾಗ್ಬಿಡುತ್ತೆ. ಹೌದು, ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿಲ್ಲ ಅಂತ ಅನ್ಕೊಂಡ್ಬಿಡ್ತೀರಿ. ಅಲ್ಲಿ ಈಗ ಬ್ಯಾಂಕ್ನವರು ಕಟ್ ಮಾಡಿರುವಂಥದ್ದು ಗೊತ್ತಾಗೋದಿಲ್ಲ. ನೀವು ಒಂದು ಕೆಲಸ ಮಾಡ್ಕೊಳ್ಬೇಕಾಗತ್ತೆ, ನೀವು ಟ್ರಾನ್ಸಾಕ್ಷನ್ನ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ಟ್ರಾನ್ಸಾಕ್ಷನನ್ನು ಚೆಕ್ ಮಾಡಿಕೊಂಡ್ರೆ ಹಣ ಎಲ್ಲಿ ಹೋಗಿದೆ, ಎಷ್ಟು ಕಟ್ಟಾಗಿದೆ, ಎಷ್ಟು ಬಂದಿದೆ ಅಂತಕ್ಕಂಥದ್ದು ಟ್ರಾನ್ಸಾಕ್ಷನ್ ಇಡೀ ಟ್ರಾನ್ಸಾಕ್ಷನೇ ಇರುತ್ತೆ. ಅಲ್ಲಿಂದ ನೀವು ಮಾಹಿತಿಯನ್ನು ಪಡ್ಕೊಂಡು ನಿಮಗೆ ಕ್ಲಾರಿಫಿಕೇಷನ್ ಸಿಗತ್ತೆ. ಅಷ್ಟು ನೀವು ಮಾಡ್ಕೊಳ್ಬೋದು. ಇಷ್ಟು ಮಾಡಿದ್ರೆ ನಿಮಗೆ ಕ್ಲಾರಿಟಿ ಸಿಗತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಇದನ್ನು ನಾವು ತಿಳ್ಕೊಳ್ಳೋದಾದರೆ, ಇಲ್ಲಿ ಕಲಬುರಗಿ, ಅದೇ ರೀತಿಯಾಗಿ ಬಳ್ಳಾರಿ, ಗದಗ, ಹುಬ್ಬಳ್ಳಿ, ಅದೇ ರೀತಿಯಾಗಿ ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಡೆಫಿನೆಟ್ಲಿ ಹಣ ಜಮಾ ಆಗುತ್ತೆ. ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ಸ್ಪೀಡಾಗಿ ಹಣ ಜಮಾ ಮಾಡ್ತಾ ಮಾಡ್ತಾ ಇಲ್ಲ, ಇದು ನೀವು ತಲೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಂತ ಹಂತ ವೈಸ್ ವೈಸ್ ಆಗಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಇಂದು ಜಮಾ ಆದರೆ ನಾಳೆ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಮಾಡಿ ಕೊಡ್ತಾರೆ. ನೀವು ಇದನ್ನು ಸಹಕರಿಸಬೇಕಾಗತ್ತೆ. ಒಂದೇ ದಿನದಲ್ಲಿ ಅಥವಾ ಎರಡೇ ದಿನದಲ್ಲಿ ಕ್ಲಿಯರ್ ಮಾಡ್ತಕ್ಕಂತಹ ಯೋಜನೆ ಅಲ್ಲ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಲಿಸನ್ ಕಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.